ಮಾನವ ರೂಪದಲ್ಲಿ ದೇವರು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಮರಿದೇ ಇರುವಂತ ಒಂದು ವ್ಯಕ್ತಿ, ಮರಿದೇ ಇರುವಂತ ಒಂದು ದೇವರು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು ಅವ್ರನ್ನ ಮರೆಯಕ್ಕೆ ಸಾಧ್ಯವೇ ಇಲ್ಲ. ನಾವು ಊರಲ್ಲಿ ವಯಸ್ಸಾಗಿ ತೀರೋಗಿರೋರ್ನ ನಾವು ಸ್ವಲ್ಪ ದಿವಸ ಆದ್ರೆ ಮರ್ತೋಗ್ಬಿಡ್ತೀವಿ. ಲಾಸ್ಟ್ಗೂ ಅವ್ರ ಸಮಾಧಿಗಳೆಲ್ಲಿದೆ ಅಂತ ಗುರ್ತಿಡಿಯೋಕ್ಕೂ ಆಗೋದಿಲ್ಲ. ಆದ್ರೆ ಈ ಪ್ರಪಂಚ ಇರೋವರೆಗೂ ಮರಿದೇ ಇರುವಂತ ಒಂದು ವ್ಯಕ್ತಿ, ಒಂದು ಮಾನವ ರೂಪದಲ್ಲಿ ದೇವರು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ಮಾತ್ರ. ಇವತ್ತು ಅವರ ಒಂದು ಜಯಂತ್ಯೋತ್ಸವ, ಅವರ ಹುಟ್ಟುಹಬ್ಬ, ಅವ್ರದ್ದು ಅಂದ್ರೆ ವರ್ಷ ಪೂರ್ತಿ ಹಬ್ಬವೇ ನಮಗೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಹಿರಿಯರಾದಂಥ ನಮ್ಮ ನಜೀರಣ್ಣವರು ಆಗಮಿಸಿದ್ರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆ ನಮ್ಮ MLC ಆದಂಥ ಅನಿಲಣ್ಣ ಅವರು ಪಾಸ್ಪೋರ್ಟ್ ಕೊಡು, ID card ಕೊಡು ಅಂತಾರೆ. ಪೊಲೀಸರು ರೋಡಲ್ಲಿ ನಿಂತು ಹೋದಾಗ ಪಾಸ್ಪೋರ್ಟ್ ಕೊಡು, ID card ಕೊಡು ಅಂತಾರೆ. ಆಮೇಲೆ ಎಲ್ಲರೂ ನಾವು ಹೈವೇನಲ್ಲಿ ನೈಟ್ ಹೊತ್ತು ನಾವು ಟ್ರಾವೆಲ್ ಮಾಡ್ತಾ ಇರ್ತಂಥ ಕಾರಲ್ಲಿ ಪೊಲೀಸರು ಬ್ಲಾಕ್ ಹಾಕಿರ್ತಾರೆ. ಆ ಬ್ಲಾಕಲ್ಲಿ ID card ಕೊಡು ಅಂತ ಕೇಳ್ತಾರೆ. ಇಲ್ಲ ID card ಇಲ್ಲ, ನಾನು ಈ ಥರ ಇಂಟರ್ನ್ಯಾಷನಲ್ ಪಾಸ್ಪೋರ್ಟ್ ಕೊಡು ಅಂತಾರೆ. ಅದನ್ನ ನೋಡಿ ಅದರಲ್ಲಿ ವೀಸಾ ಎಲ್ಲ ಕರೆಕ್ಟ್ ಆಗಿದ್ರೆ ಬಿಡೋದು. ಆದರೆ ಈ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಲ್ಲಿ ನಾವೆಲ್ಲಾದ್ರೂ ಹೋದ್ರೆ ನಮ್ಮ ಪೊಲೀಸರು ಡ್ರೈವಿಂಗ್ ಲೈಸೆನ್ಸ್ ಕೊಡು, ಕಾರ್ ಇನ್ಶೂರೆನ್ಸ್ ಕೊಡು ಅಂತ ಕೇಳ್ತಾರೆ. ಡ್ರೈವಿಂಗ್ ಲೈಸೆನ್ಸ್ ಏನಕ್ಕೆ? ಕಾರ್ ಓಡಿಸಿದಾಗ ಏನಾದರೂ ತೊಂದರೆ ಆದರೆ ಸೇಫ್ಟಿ, ಇನ್ಶೂರೆನ್ಸ್ ಇದ್ರೆ ಏನಾದರೂ ತೊಂದರೆ ಆದರೆ ಸೇಫ್ಟಿ. ಆದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಒಂದು ಸಂವಿಧಾನದಲ್ಲಿ ಸೇಫ್ಟಿ ಕೊಟ್ಟಿದ್ದಾರೆ ತಾನೇ ನಮಗೆ. ನೀನು ಎಲ್ಲಿಂದ ಬಂದೆ ಅಂತ ಕೊಟ್ಟಿಲ್ಲ, ಅವ್ರು ಎಲ್ಲಿಂದ ಬಂದೆ ಎಲ್ಲಿದೆಯಾ ಅಂತ ಅವ್ರು ಕೊಟ್ಟಿಲ್ಲ. ಡ್ರೈವಿಂಗ್ ಲೈಸೆನ್ಸ್, ಇನ್ಶೂರೆನ್ಸ್ ಸೇಫ್ಟಿ. ಆದರೆ ನಮ್ಮನ್ನು ICKಲೆಲ್ಲ ಆಧಾರ್ ಕಾರ್ಡು, ಪಾಸ್ಪೋರ್ಟ್ ಕೊಡು, ನೀನು ಯಾವ ಊರು, ಎಲ್ಲಿ ಎಲ್ಲ ಬೆಂಗಳೂರಿಂದ ಎಲ್ಲಿ ಹೋಗ್ತಾ ಇದೆಯಾ, ಕೋಲಾರ, ಹೋಗ್ಲಿ ಆಯ್ತು ನಡಿ, ಡ್ರೈವಿಂಗ್ ಲೈಸೆನ್ಸು ಇನ್ಶೂರೆನ್ಸ್ ಇದೆಯಾ, ಇದೆ, ಹೋಗಂಗಾದ್ರೆ ಅಂತಾರೆ. ಆದರೆ ಬೇರೆ ದೇಶದಲ್ಲಿ ಹಂಗಲ್ಲ. ನಿನ್ ಯಾವ ಊರು, ನೀನು ಏನು, ನೀನು ಎಲ್ಲಿಂದ ಬರ್ತಾ ಇದೆಯಾ, ನಿನ್ನ ಆಧಾರ್ ಕಾರ್ಡ್ ಕೊಡು, ನಿನ್ನ ಪಾಸ್ಪೋರ್ಟ್ ಕೊಡು ಅಂತ ಎಲ್ಲವನ್ನು ಕೇಳ್ತಾರೆ. ಆದರೆ ಈ ಭಾರತ ದೇಶದಲ್ಲಿ ಇಷ್ಟೊಂದು ಫ್ರೀಯಾಗಿ ನಾವೆಲ್ಲ ಓಡಾಡ್ಬೇಕಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ನಮ್ಮ ಕಾರಣಕರ್ತರು. ಅವರು ಕೊಟ್ಟಿರುವಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಸುತ್ತಾಡ್ತಾ ಇದ್ದೇವೆ. ಅವರು ಕೊಟ್ಟಿರುವಂಥ ಸಂವಿಧಾನ ಅಡಿಯಲ್ಲಿ ನಾವು ಈ ಗಾಳಿಯನ್ನು ತಗೊಳ್ತಾ ಇದ್ದೇವೆ, ಬೆಳೆ ಮಾಡ್ತಾ ಇದ್ದೇವೆ, ರಾಗಿ, ಅಕ್ಕಿ, ಗೋಧಿ ಎಲ್ಲವನ್ನು ಈ ದೇಶದಲ್ಲಿ ಬೆಳೆಯುವಂಥದ್ದು ಅವರು ಕೊಟ್ಟಿರುವಂಥ ಒಂದು ಸಂವಿಧಾನದಲ್ಲಿ ನಾವೆಲ್ಲ ಇವತ್ತು ಊಟ ಮಾಡ್ಕೊಂಡು ಬರ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಕೆಲವರು ಏನು ಅನ್ಕೊಂಡಿದ್ರೆ ಒಂದು ಜಾತಿಗೆ ಸೀಮಿತ ಅನ್ಕೊಂಡಿದ್ದಾರೆ. ಅದು ತಪ್ಪು. ಅವರು ಒಂದು ಜಾತಿಗೆ ಸೀಮಿತವಾದಂಥವರಲ್ಲ, ಈ ದೇಶಕ್ಕೆ ಸೀಮಿತವಾದಂಥವರು. ಈ ದೇಶದಲ್ಲಿ ಬರ್ತಾ ಇರತಕ್ಕಂಥ ಪ್ರತಿಯೊಂದು ಪ್ರಜೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಹಕ್ಕಿದೆ. ಅವರು ನಮ್ಮ ಮೇಲೆ ಇದೆ, ನಾವು ಅವ್ರ ಮೇಲೆ, ನಾವು ಅವರ ಋಣಿಗಳಾಗಿರ್ಬೇಕು ಅಂತ ನನ್ನ ಅಭಿಪ್ರಾಯ. ಆದರೆ ಅವರು ಸ್ಟೋರಿ.